ಮೂರು ಮಂದಿ ಬಂದಾರ, ಬ್ರಹ್ಮ ವಿಷ್ಣು ಮಹೇಶ್ವರ.
ಹೌದು ಹೌದು.
ಹೌದು.
ಮನೆಗೆ ಬಂದಾಗ
ಹೌದು ಹೌದ್ರಿ.
ಹಾ.
ಭಿಕ್ಷಾ ಬೇಡತ್ತ ಬಂದಾಗ
ಹೌದು ಹೌದ್ರಿ.
ಹಾ.
ನಿಸ್ಸಂಗಾಗಿ ನೀಡತ್ತೇಳ್ಯಾರ.
ಹೌದು.
ಹಾ ಹಾ.
ಯಾಕ ಆಕೆ ಮನೆಗೆ ನಾವ್ರು ಯಾಕೆ ಹೋಗ್ಬೇಕಾಗೈತೆ ಅನುಶಯನ ಮನೆಗೆ?
ಹ್ಞೂ, ಯಾಕ? ಹ್ಞೂ, ಅನುಶಯನ ಮನೆಗೆ.
ಹೌದು.
ಏ ಆಕೆ ಏನು ಮಾಡ್ತಾಳಂದ್ರ ದಿನನಿತ್ಯ ಗಂಡನ ದೇವರತ್ತ ದುಡ್ಕೋತೇಳ, ಗಂಡನ ಸದ್ಗತಿ ಅಂತ ಬೇಡತೇಳ, ಗಂಡನ ಬಿಟ್ರ ಮತ್ತೊಬ್ಬರ ದೇವ್ರ ನನಗಿಲ್ಲ ಅಂತೇಳಿ ನಮಸ್ಕಾರ ಮಾಡಿ ದಿನನಿತ್ಯ ದುಡ್ಕೋತೇಳು,
ಹೌದ ಹೌದ್ರಿ. ಹಾ ಹಾ.
ಹಾ.
ದಿನನಿತ್ಯ ಅವನ ಪಾದ ತೊಳಿತೀಳ.
ಗಂಡನ ಪಾದ ಪೂಜೆ ಮಾಡ್ತಳು. ಅಂತಕ್ಕಿಗ ಒಂದು ಕಷ್ಟ ಬಂದಿತ್ತು.
ಹೌದ ಹೌದ್ರಿ.
ಹಾ.
ಎಂತ ಕಷ್ಟ ಬಂದಿತ್ತಂದ್ರ ಆಕೆ ಎಷ್ಟೋ ಪತಿ ಪಾದ ಪೂಜೆ ಮಾಡ್ತಳು, ಗಂಡನಲ್ಲಿ ದುಡ್ಕೋತಳು.
ಹ್ಞೂ, ಎಂತದ?
ಅಂತಕ್ಕಿ ಹುಟ್ಟ ಬಂಜಿದ್ದಳು.
ಹೌದ ಹೌದ್ರಿ.
ಹೌದು.
ಹುಟ್ಟ ಬಂಜಿದ್ದ ಟೈಮ್ ಅದಾಗ
ಹಾ.
ಹಾ ಹಾ.
ಅವಾಗಿಕ್ಕೆ ಗಂಡನ ಮೇಲೆ ಇಟ್ಟು ಪ್ರೇಮದಾಳು, ಗಂಡನ ಬಿತ್ರ ಮತ್ತಾಬ್ರಿಗೆ ದುಡ್ಕೋಂಗಿಲ್ಲ.
ಹೌದ್
ಈಕಿಗೆ ಒಂದು ನಾವು ಸಂತಾನ ಕೊಡಬೇಕಂತ ತಿಳ್ಕೊಂಡು ಬ್ರಹ್ಮ ವಿಷ್ಣು ಮಹೇಶ್ವರ ಬಾಂದ್ರ ತಿಕ್ಕಿ ಮನೆಗೆ.
ಹೌದ ಹೌದ್ರಿ.
ಹೌದು.
ಯಾರ ಮನೆಗೆ?
ಹ್ಞೂ, ಅನುಶಯನ ಮನೆಗೆ.
ಅನುಶಯನ ಮನೆಗೆ ಬಂದಾಗ ಇನ್ನ ಈಕಿನ ಪರೀಕ್ಷೆ ಮಾಡಬೇಕಲ್ಲ, ಇನ್ನ ಈಕಿನ ಪರೀಕ್ಷೆ ಮಾಡಬೇಕು.
ಹಾ ಹಾ. ಹೌದ ಹೌದ್ರಿ.
ಗಂಡನ ಎಟ್ಟು ಭಕ್ತಿ ಮಾಡ್ತಾಳೋ, ಗಂಡನ ಸೇವೆ ಎಟ್ಟು ಮಾಡ್ತಾಳ ಅನ್ನುವಂಥದ್ದು ತಿಳ್ಕೋ ಸಂಬಂಧ ಭಿಕ್ಷಾನದೇ ತಾಯಿ ಅಂದ್ರೆ ಭಿಕ್ಷಾನದೇ ತಾಯಿ ಅಂದಾಗಿ ಅನುಶಯ ನೀಡಾಕತ್ತ ಬಂದಳು.
ಹೌದ ಹೌದ್ರಿ. ಹಾ ಹಾ. ಹೌದ ಹೌದ್ರಿ.
ಅವಾಗ ಅವ್ರು ಹೇಳ್ತಾರೆ, ಬ್ರಹ್ಮ ವಿಷ್ಣು ಮಹೇಶ್ವರ ತಾಯಿ ನಮಗೆ ಈ ಭಿಕ್ಷೆ ಬೇಡ, ನೀನ್ ನಿಸ್ಸಂಗಾಗಿ ನಮಗೆ ಊಟಕ್ಕೆ ನೀಡಬೇಕು ಅಂದ್ರೆ ನಮ್ಮ ಸಂತೃಪ್ತಿ ಹಾಕು ನಾವು ಅಂತ ಹೇಳಿದಾಗ
ಹೌದ್ ಹೌದ ಹೌದ್ರಿ.
ಹೌದು.
ಅವಾಗ ಈಕೇನು ಮಾಡ್ಯಾಳ ಅನುಶಯ?
ಏನು ಮಾಡ್ತಾಳ?
ಏನು ಮಾಡ್ತಾಳ ಅಂದ್ರೆ ಅಳ್ಕೋತ ಬೀಳ್ಕೋತ ಗಂಡನ ತೇಕ ಹೋಗ್ಕಾಳ.
ಹ್ಞೂ, ಗಂಡ ಹತ್ರಿ ರುಸಿತೇಕ್ ಹೊಕ್ಕಾಳ.
ಗಂಡ ಹತ್ರ ಋಷಿ ತೇಕ ಹೋಗಿ ನಿತ್ತ ಪಾದದ ಮುಂದೆ ದುಃಖ ಮಾಡ್ಕೋತ ನಿಲ್ಲತ್ತ.
ಹೌದ ಹೌದ್ರಿ.
ಯಾಕ ಅನುಶಯ ಹಿಂಗ್ಯಾಕ ದುಃಖ ಮಾಡತ್ತದಿ ಅಂತೇಳಿ ಗಂಡ ಕೇಳಿದಾಗ ತ್ರಿ ಋಷಿ ಈ ಅನುಶಯ ಏನು ಹೇಳ್ತಾಳ?
ಹೌದ್. ಏನು ಹೇಳ್ತಾಳ?
ಏನ್ ಹೇಳ್ತಾಳು?
ಏನು ಮಾಡ್ರಿ, ಯಾರೋ ಏನೋ ಮೂರು ಮಂದಿ ನನ್ನ ಮನೆಗೆ ಬಂದಾರು, ನಿಸ್ಸಂಗಾಗಿ ಊಟಕ್ಕೆ ನೀಡನಾಕತ್ಯಾರು,
ಹೌದ ಹೌದ್ರಿ.
ಹಾ.
ಇನ್ನು ಹೆಂಗ ಮಾಡ್ರಿ ಸ್ವಾಮಿ, ನನ್ನ ಪತಿವರ್ತಿ ಹಾನಿ ಆಗೋದು ಬಂದೈತಿ ಇವತ್ತ ಅಂತೇಳಿ ಕಾಡಿ ಬೇಡಿ ಅಳತ್ತಾಳ.
ಹೌದ್.
ಹೌದು.
ಅಳು ಟೈಮ್ದಾಗ ಅವಾಗ ತ್ರಿಋಷಿ ಹೇಳ್ತಾನ, ತ್ರಿಕಾಲ ಜ್ಞಾನಿ ಇದ್ದೆ ತ್ರಿಋಷಿ,
ಹಾ.
ಏನಂತ ಹೇಳ್ತಾನ?
ಏ ಹುಚ್ಚಿ ಇಟ್ಯಾಕ ಅಳ್ಕೋತ ಬೀಳ್ಕೋತ ಬಂದಿ, ಯಾಕಂದ್ರ ಅವ್ರು ಬಂದವ್ರು ಯಾರು ನಿನಗ ಗೊತ್ತಿಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವತಃ ನಿನ್ನ ಮನೆಗೆ ಬಂದಾರ, ನಿನ್ನ ಮನೆ ಪಾವನಾಗೈತಿ, ಅಟ್ಯಾಕ ಅಳ್ಕೋತ ಬೀಳ್ಕೋತ ಬಂದದಿ,
ಹಾ. ಹೌದು.
ಹೌದ್
ನಾ ಪಾದ ತೀರ್ಥ ಕೊಡ್ತನು, ಹೋಗಿ ಅವ್ರ ಮೇಲೆ ಸಿಪಡಿಸು, ಅವಾಗ ಅವ್ರ ಮೂರು ಮಂದಿ ಕೂಸಾಕಾರ ಹೋಗಿ ತೊಟ್ಲಾಗ ಆಡಸೋಗತ್ತ ಹೇಳಿಬಿಟ್ರು.
ಹಾ.
ಹೌದ ಹೌದ್ರಿ.
ಯಾರದಿಂದ?
ಯಾರದೇನ?
ಗಂಡನ ಪಾದದ ಒಳಗೆ ಅಟ್ಟ ಶಕ್ತಿ ಐತಿ ವಿದ್ಯಾ.
ಹೌದ್.
ಹಾ.
ಮತ್ತೊಬ್ಬರ ದೇವರತ್ತ ದುಡಿಬ್ಯಾಡ, ಮತ್ತೊಬ್ಬರಿಗೆ ಹೋಗಿ ಕೈ ಮುಗಿಬ್ಯಾಡ,
ಹೌದು.
ಮುಗಿಬ್ಯಾಡ.
ದಿನನಿತ್ಯ ಗಂಡನ ದೇವರತ್ತ ದುಡಿ, ಗಂಡಗ ನಮಸ್ಕಾರ ಮಾಡ.
ಹೌದ ಹೌದ್ರಿ. ಹಾ ಹಾ.
ಮತ್ತೊಬ್ಬರ ದೇವರಿಲ್ಲ, ಗಂಡನ ಬಿಟ್ರೆ ಮತ್ತೊಂದು ದೇವರಿಲ್ಲ, ಗಂಡನಿಂದ ನನಗೆ ಸದ್ಗತಿ ಅಂತ ಯಾ ಹೆಣ್ಮಗಳು ದುಡಿತಾಳ ನೋಡು, ಆಕಿಗೆ ಅಂದ ಅದ್ರ ಸದ್ಗತಿ ಹೊಂದತೈತಿ.
ಹೌದ ಹೌದ್ರಿ.
ಹೌದು.
ಮತ್ತೆ ಇದು ಬಂದೈತ್ಲೆ ಇದು ಪಿಚ್ಚಗ ನಿನ್ನ ಪೀರಿ,
ಹಾ, ಏನದತಿ?
ಹ್ಞೂ, ಇದ್ಯಾಂತದ?
ನನ್ನ ಗಂಡ ಬೇಡತ್ತ ಬಂದಾಳ.
ಹೌದ ಹೌದ್ರಿ.
ಹಾ.
ಇವ್ರಿಗೆ ಅಂದ್ರೆ ದೇವ್ರು ಒಲಿತಾನ ತಮ್ಮ, ಇಂಥವ್ರಿಗೆ ಒಲೆ ಹಂಗಿಲ್ಲ.
ಏ ಹಂಗ್ಯಾಂಗ ಒಲಿತಾನ. ಹೌದ ಹೌದ್ರಿ.
ಹೌದು.
ಅದಕ್ಕೆ ಜಗತ್ತದಾಗ ಏನು ಮಾಡ್ಯಾಳು?
ಏನ್ ಮಾಡ್ಯಾಳ?
ಏನ್ ಮಾಡ್ಯಾಳು?
ತೊಟ್ಟಲಾಗ ಹಾಕಿ ಆಡಿಸ್ಯಾಳ, ತೊಡಿ ಮ್ಯಾಲ ಕುಣಸ್ಕೊಂಡಾಳ, ಮಲಿ ಹಾಲ ಕುಡಿಸ್ಯಾಳ,
ಹೌದ ಹೌದ್ರಿ.
ಹೌದು.
ಮೂರು ಮಂದಿನ ಸಂತ ತೃಪ್ತಿ ಮಾಡ್ಯಾಳ.
ಹೌದ ಹೌದ್ರಲ್ಲ.
ಹಾ
ಅವಾಗ ಎಷ್ಟೋ ತಿಂಗಳಕ್ಕೆ ಮನ್ಯಾಗಿದ್ರು.
ಹೌದ್
ಹಾ
ಇನ್ನೇನು ಅವರ ಬ್ರಹ್ಮ ವಿಷ್ಣು ಮಹೇಶ್ವರ ಹೋಗು ಕಾಲ ಬತ್ತ.
ಹೌದ ಹೌದ್ರಿ.
ಹಾ
ಅಕ್ಕಿ ಬಿಟ್ಟು ಮನೆ ಬಿಟ್ಟು ಹೋಗುವಾಗ
ಹೌದ್.
ಹಾ.
ಇನ್ನೇನವ್ರು ಹೋಗಾಕ ನಿತ್ರು. ಅವಾಗಿಕ್ಕೆ ಏನು ಮಾಡ್ತಾಳ ಅನುಶಯ?
ಏನ್ ಮಾಡ್ತಾಳ?
ಏನ್ ಮಾಡ್ತಾಳು?
ಪಾದಕ್ಕೆ ಬಿದ್ದು ದುಃಖ ಮಾಡ್ತಾಳ.
ಹೌದ ಹೌದ್ರಿ.
ಏನಂತ?
ಎಷ್ಟಾಗ್ಲಿ ನನ್ನ ಮನ್ಯಾಗ ಉಂಡ ಆಡೇರಿ, ನನ್ನ ತೊಡಿ ಮ್ಯಾಲ ಕೂತರಿ, ನನ್ನ ತೊಟ್ಟಲದಾಗ ಆಡೇರಿ, ನನ್ನ ಮಲಿ ಹಾಲ ಕುಡ್ದರಿ,
ಹಾ, ಮಕ್ಕಳಾದ್ರ
ಹೌದ್
ನನ್ನ ಮಡಿಲ ನೀವು ಹಿಂಗ್ಯಾಂಗ ಖಾಲಿ ಬಿಟ್ಟು ಹೋಕ್ಕಿರಿ, ಮಕ್ಕಳಾದ್ರ ಹೊಕ್ಕಿದ್ರಿ ನಾ ಅಂತ ಕೇಳ್ತಾಳ.
ಹಾ ಕೇಳಿದಾಗ ಏನ್ ಹೇಳ್ತಾರು?
ಹೌದ ಹೌದ್ರಿ.
ಇಟ್ಟು ಯಾವಾಗ ಕೇಳಲು, ಎಟ್ಟಾಗ್ಲಿ ನಮಗೆ ಮಲಿ ಕುಡಿಸದಿ, ಎಟ್ಟಾಗ್ಲಿ ನಮ್ಮ ಸಂತೃಪ್ತಿ ಮಾಡಿದಿವ, ಎಟ್ಟಾಗ್ಲಿ ನಮ್ಮನ್ನ ತೊಟ್ಟಲದಾಗ ಆಡಿಸದ ಅಂದ ಬಳಕ ನಿನ್ನ ಮಾಡಲಿ ಹಂಗ ಖಾಲಿ ಬಿಡಂಗಿಲ್ಲ,
ಹೌದ ಹೌದ್ರಿ.
ಹೌದು
ನಿನಗೂ ಹುಟ್ಟಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ಯಾರ.
ಹೌದು.
ಆಶೀರ್ವಾದ ಮಾಡ್ಯಾರ.
ಬ್ರಹ್ಮ ವಿಷ್ಣು ಮಹೇಶ್ವರ ಆಶೀರ್ವಾದ ಮಾಡಿದಾಗ
ಹಾ
ಹಾ,
ಮೂರು ತಲೆ ದತ್ತಾತ್ರಿ ಹುಟ್ಟಿ ಬಂದಾನ. ಮೂರು ತಲೆ ಅವ.
ಹಾ.
ಒಂದ ದಡಕ್ಕೆ ಮೂರು ತಲೆ ಮಾಡಿಟ್ಟಾರಿ.
ಹೆಂಗೈತ್ ನಮ್ಮ ಆಶೀರ್ವಾದ?
ಹೌದ ಹೌದ್ರಿ.
ಬಡತಿಗೆ ಮೂರು ತಲೆ ಆಗ್ಯಾವ ಅಂಥವ್ರ ಒಳ್ಳೆ ಜಗತ್ತದಾಗ
ಹೌದ್.
ಹಾ
ಮೂರು ತಲೆ ದತ್ತಾತ್ರೇಯ ಅಂತೇಳಿ ಜಯ ಗಳಿಸ್ಯಾರ. ಯಾರ ಸಂಬಂಧ?
ಯಾರ ಸಂಬಂಧ?
ಹಾ.
ಬ್ರಹ್ಮ ವಿಷ್ಣು ಮಹೇಶ್ವರನ ವರದಿಂದ
ಹೌದು.
ದತ್ತಾತ್ರೇಯ ಹುಟ್ಟಿ ಬಂದ.
ದತ್ತಾತ್ರೇಯ ಹುಟ್ಟಿ ಬಂದ.
ಹಾ ಹಾ.
ಅವಾಗ ಯಾರದಿಂದ ಇದೆಲ್ಲ ಆಗೈತಿ?
ಯಾರದಿಂದ?
ಗಂಡನ ಪಾದ ಪೂಜೆ ಮಾಡ್ಯಾಳೋ, ಗಂಡಗ ದುಡ್ಕೊಂಡಾಳು, ಗಂಡನಿಂದ ಸೇವೆ ಮಾಡ್ಕೊಂಡಾಳು.
ಹೌದ್
ಹಾ
ಗಂಡಗ ಸೇವೆ ಮಾಡಿ ದಿನನಿತ್ಯ ಗಂಡನ ದೇವರ ಅಂತೇಳಿ ದುಡ್ಕೊಂಡಾಗ
ಹೌದ್ ಹೌದ್ರಿ.
ಹಾ
ಇಂಥದ್ದೆಲ್ಲ ಕಾಯಕ ಬಂದಾಗ ಸಾಕ್ಷಾತ್ ದೇವರು ಬಂದು ನಮಗೆ ಒಲಿತಾನಂದ್ರೆ, ನಮ್ಮ ಮುಂದೆ ನಿಲ್ಲತಾನಂದ್ರೆ ನಮ್ಮ ಜನ್ಮ ಸ್ವಾರ್ಥಕ ಆಗ್ಬೇಕಾದ್ರೆ
ಹೌದ್
ಹಾ
ಗಂಡನ ದೇವರತ್ತು ದುಡಿಬೇಕಾಗೈತಿ.
ಹೌದ ಹೌದ್ರಿ.
ಮತ್ತು ಈಕೆ ಮಾತು ಕೇಳಬೇಡ್ರಿವ ನೀವು ತಾಯಂದ್ರ.
ಹ್ಮ್ ಹ್ಮ್.
ಈಕೆ ಮಾತು ಕೇಳ್ರಿ ಅಂದ್ರ ಅವ್ರು ನಮ್ಮ ಅಜ್ಜಗಳು ಆ ಕಡೆ, ನೀವು ಈ ಕಡೆ ಹಾಕಿರಿ.
ಹಾ ಹಾ.
ಮತ್ತೆ
ಹೌದ ಹೌದ್ರಿ.
ಹಂಗೇನು ಮಾಡಬೇಡ್ರಿ.
ಹಾ ಹಾ.
ಜಗತ್ತದಾಗ ಗಂಡನ ದೇವರತ್ತು ದುಡಿದ್ರಿ ಅಂದ್ರೆ ಅವ್ರಕ್ಕಿಂತ ಶ್ರೇಷ್ಠವಾದ ವ್ಯಕ್ತಿನ ಯಾರೂ ಇಲ್ಲ.
ಹೌದ್.
ಹಾ.
ಅದಕ್ಕೆ ಹೇಳಕತ್ಯಾರ.
ಹ್ಞೂ ಏನಾತ?
ಏನ
ಆದ್ರೆ ಈಕೆ ಅದನ್ನು ಮಾಡಕ್ಕೆ ಅಲ್ಲ,
ಅಲ್ಲ.
ಹ್ಞೂ ಮತ್ತೇನು ಮಾಡ್ತಾಳು?
ಈಕೆ ಅದನ್ನು ಮಾಡಕ್ಕೆಲ್ಲ,
ಹಾ
ಹಾ ಹಾ.
ಮತ್ತ ಅಲ್ಲಿ ಬೇರೆ ಬೇರೆ ವಿಷಯನ ತೆಗಿಯಾಕೈತ್ಯಾಳ.
ಹೌದ ಹೌದ್ರಿ.
ಹಾ.
ಅದು ಈಗ ಹಿಡದ
ಹ್ಞೂ ಆದಿಶಕ್ತಿ ಇದ್ದಾಕಿ.
ಹಾ.
ಆದಿಶಕ್ತಿ ಇದ್ದಕ್ಕಿ ಆತ.
ಹ್ಞೂ ಹ್ಞೂ ಓದಿ ನೋಡ ಓದಿನ ಗುಟ್ಟ.
ಹೌದು.
ಆ ಬ್ರಹ್ಮ ವಿಷ್ಣು ಮಹೇಶ್ವರನ
ಹೌದ ಹೌದ್ರಿ. ಹಾ ಹಾ.
ಹಾ
ಕೂಸು ಮಾಡಿ ಆಡಿಸಾಳಾತ.
ಮತ್ತೆ ಹೇಳೇನಿಲ್ಲ, ಈಗ ಯಾರದಿಂದ ಆಡಿಸ್ಯಾಳ?
ಹೌದ ಹೌದ್ರಿ.
ಹಾ.
ಏನ್ ನಿಮ್ಮ ಅವ್ವನದಿಂದ ಅದು ಆಡಿಸ್ಯಾಳನ?
ಹಾ ಹಾ.
ಇಲ್ಲ.
ಯಾಕಂದ್ರೆ ನಿಮ್ಮ ಅವ್ವನ ಪಾದ ಏನು ಹೋಗಿತ್ತ ಅವಾಗ?
ಹೌದ ಹೌದ್ರಿ.
ಪಾದ ಅಲ್ಲೇ ಇತ್ತಲ್ಲ ಅನುಷಯ ಅಂದ.
ಹೌದ್.
ಹೌದು.
ನಂದ ಶ್ರೇಷ್ಠ ಐತೆ ಅಂತ ತಗೊಂಡು ಹೊಡಿಬೇಕಾಗಿತ್ತು.
ಹಾ
ಏ ಗಂಡ ಅಂದ್ರ ಹೆಚ್ಚಿನ ಅವದಾನ.
ಗಂಡ ಅಂದ್ರೆ ಹೆಚ್ಚಿನ ಅವದಾನ, ಶ್ರೇಷ್ಠ ದಾನ.
ಹೌದ ಹೌದ್ರಿ.
ಹಾ
ಅದಕ್ಕೆ ಜಗತ್ತದಾಗ ಗಂಡನದಿಂದ ಜಯ ನಡೆದೈತೆ ಅಕ್ಕಿಗೆ.
ಹೌದ್.
ಹಾ.
ಅದಕ್ಕೆ ಇನ್ನಾಬಕ್ಕೆದಾಳತ್ತ ತಮ್ಮ ಸತ್ಯವಾನನ ಹೆಂಡತಿ ಸಾವಿತ್ರಿ.
ಹಾ ಹಾ. ಹ್ಞೂ ಯಾರ?
ಹೌದು.
ಹ್ಞೂ ಏನು ಮಾಡ್ಯಾಳಾತ?
ಆ ಯಮರಾಜನ ಜೋಡಿ ಓಡಾಡಿ
ಹೌದ ಹೌದ್ರಿ.
ಹಾ.
ಗಂಡನ ಪ್ರಾಣ ತಂದಾಳತ್ತ.
ಹೌದ್.
ಹೌದು.
ಯಾಕ ನಿಮ್ಮ ಅವ್ವಗಳು ಎಲ್ಲಿ ಹೋಗಿರೋವಾಗ
ಹ್ಞೂ, ನಿಮ್ಮ ಅವ್ವನ ತೆಕ್ಕ ಹೋಗ್ಬೇಕಾಗಿತ್ತಲ್ಲ.
ನಿಮ್ಮ ಅವ್ವನ ತೆಕ್ ಹೋಗಿ ಗುದ್ದಾಡ್ಬೇಕಾಗಿತ್ತು.
ಹಾ ಹಾ
ಕೋಳು ಬಡಿಯಾಕ ಹೋದಂಗ ಕಾಣ್ತೈತಿ ಇವ್ರು.
ನಿನಗ ಗಂಡ ಬೇಕಾದ್ರೂ ಕೊಡವು ನಮ್ಮ ಗಂಡ ಗಬರುನ.
ಹಾ,
ಹೌದ್.
ಗಂಡ ಸಾತಾನಂದ್ರು ಬಿಟ್ಟಿಲಿಕ್ಕಿ,
ಎಷ್ಟು ಪ್ರೇಮ ನೋಡ್ಲಾ ಗಂಡನ ಮ್ಯಾಲ.
ಹ್ಞೂ, ಏನೊಂದು. ಹ್ಞೂ,
ಗಂಡ ಸಾತಾನಂದ್ರು ಬಿಟ್ಟಿಲ್ಲ, ಗಂಡ ಏನ ಬೇಕನ್ನಕೈತ್ಯಾಳ.
ಹೌದು.
ಏ ಹಂಗ ಇಡ ಪ್ರೇಮ ಅಂದ್ರ.
ಬೇಕಂದ್ರ ಹಂಗ ಇಡಬೇಕ.
ಹೌದ ಹೌದ್ರಿ.
ಹಾ
ಜಗತ್ತದಾಗ ಸತ್ಯವಾನ ಸಾವಿತ್ರಿ ಅಂತ ಹೆಸರು ಗಳಿಸ್ಬೇಕಾದ್ರ ಅಕ್ಕು ಗಂಡನ ಮ್ಯಾಲ ಪ್ರೇಮ ಇಟ್ಟ ಅಕ್ಕು ಹೆಸರು ಗಳಿಸ್ಕೊಂಡಾಳ.
ಹಾ
ಹ್ಞೂ, ಅದಕ್ಕ ಮೊದಲ ಗಂಡನ ಹೆಸರು ಸತ್ಯವಾನ.
ಹಾ,
ಅದಕ್ಕೆ ಸತ್ಯವಾನ ತವನ ಹೆಸರಿತ್ತು.
ಹೌದ್
ಹಿಂದಾಗಡೆ ಯಾವಾಗ ಗಂಡನ ಪ್ರಾಣ ಯಮನ ಜೋಡಿ ಹೋರಾಡಿ
ಹೌದ್
ಹೋರಾಡಿ.
ಅವಾಗ ಬ್ರಹ್ಮ ವಿಷ್ಣು ಬಂದು ನಿನ್ನ ಗಂಡ ನಿನಗೆ ಬದುಕಿಸಿ ಕೊಡ್ತು ಅಂತ ಹೇಳಿದಾಗ ಗಂಡನ ಉದ್ಧಾರ ಮಾಡಿ ಎಬಿಸಿದಾಗ ಅವಾಗ ಸತ್ಯವಾನ ಸಾವಿತ್ರಿಯಾಗಿ ನೀ ಜಗದಾಗ ಜಯ ಗಳಿಸುವಂತ ಆಶೀರ್ವಾದ ಮಾಡ್ಯಾರ
ಹಾ,
ಹೌದ ಹೌದ್ರಿ.
ಯಾರದಿಂದ?
ನಮ್ಮ ಅಪ್ಪ ಉಳದ್ರಿಂದ.
ಹಾ ಹಾ
ಹೌದು,
ನಿಮ್ಮ ಅವ್ವಂದ ಏನಂತ ಹೇಳೋಣಕತ್ತ ಅಂತ ಅದಿಲ್ಲತ್ತ.
ಹೌದ ಹೌದ್ರಿ.
ಎಲ್ಲ ಅದನ್ನ ಮಾತಾಡುವ, ಗಂಡದ ಮಾತಾಡುವ.
ಆಕೆದ ಅದನ್ನ ಮಾತಾಡೋದು ಬಿಟ್ರೆ ಬೇರೆ ಗೊತ್ತಿಲ್ಲ.
ಹಾ ಹಾ
ಹೌದು.
ಅದಕ್ಕೆ ಹೇಳಾಕತ್ತಾಳ, ಅದೇ ಯುಗ ಹಿಡದ ಅದೇ ಶಕ್ತಿ ಇದ್ದಕ್ಕೆ ಅಂತ ಹೇಳಾಕತ್ತಾಳ.
ಹ್ಞೂ, ನಡಿಲಿ ಸಾನಾಗ.
ಹಾ,
ಏ ಅದೇ ಯುಗ ಹಿಡದ ನಾವು ಶೋಧಿಸಿಕೊಂಡ ಬಂದಿ ಏ ಓದಿಕೊಂಡ ನೋಡಿದೇವ ವೇದಿನ ಗುಟ್ಟ, ಎದ್ರಾಗೂ ಎಲ್ಲೆಲ್ಲಿ ಎಲ್ಲ ನಿನ್ನ ಶಕ್ತಿ ಆಟ. ಸುಳ್ಳ ಹೊತ್ಕೊಂಡ ಯಾಕ ತಿರುಗಿ ಪಾಪದ ಗಂಟ. ನಿನ್ನಂತ ಹುಡುಗ್ಯಾರನ ಬಾಳ ಮಂದಿನ ನೋಡಿ ನೀವು. ಏ ಬಿರ್ಸಿಲೆ ಮಾತಾಡ್ತಿ ಬಾಯಾಗ ಹಿಡ್ಕೊಂಡ ಮೆಟ್ಟ ಹೊಡೆದಿಲ್ಲ ಮುಖಳಿ ಗಂಟ.
ಏನದಿ ತಮ್ಮ?
ನಿಮ್ಮಂತ ಹೆಂಗ ಸರ್ನ ಬಾಳ ಮಂದಿನ ನೋಡಿ ದೇವ ಹಿಡ್ಕೊಂಡ ಮಾತಾಡ್ತೀಯ ಬಾಯಾಗ ಮೆಟ್ಟ ಹೊಡೆದಿಲ್ಲ ಮುಖಳಿ ಗಂಟ.
ಒಡೆಯುವ ಮುಖಳಿ ಗಂಟ.